ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಸೀತೆಯನ್ನು ಹುಡುಕುತ್ತಾ ಶ್ರೀರಾಮಚಂದ್ರನು ಮಾರ್ಗ ಮಧ್ಯದಲ್ಲಿ ಸೀತೆಗಾಗಿ ಹೋರಾಡಿ ಮಡಿದ ಜಟಾಯುವಿಗೆ ಸಂಸ್ಕಾರವನ್ನು ಮಾಡಿ ಊರ್ಧ್ವಗತಿಯನ್ನು ತನ್ನ ಪರಮ ಪದವನ್ನು ಕರುಣಿಸಿ, ಅದೇ ರೀತಿಯಾಗಿ ಮಾರ್ಗ ಮಧ್ಯದಲ್ಲಿ ಶಾಪಗ್ರಸ್ತನಾಗಿ ರಾಕ್ಷಸನಾಗಿದ್ದ ಕದಂಬನೆಂಬ ರಾಕ್ಷಸನಿಗೂ ಮುಕ್ತಿಯನ್ನು ಕರುಣಿಸಿ, ಅಂತಿಮವಾಗಿ ಮತಂಗ ಮುನಿಗಳ ಆಶ್ರಮದಲ್ಲಿ ಶ್ರೀರಾಮನಿಗಾಗಿಯೇ ಕಾದಿದ್ದ ಶಬರಿಗೆ ಮುಕ್ತಿಯನ್ನು ನೀಡುತ್ತಾನೆ. ಶ್ರೀರಾಮಚಂದ್ರನು ಆ ವನವನ್ನು ತೊರೆದು ಮುಂದಕ್ಕೆ ಸಾಗಿದನು. ಅಣ್ಣ ತಮ್ಮಂದಿರಿಬ್ಬರು ಅಮಿತ ಬಲ ಪರಾಕ್ರಮವುಳ್ಳವರು, ಪುರುಷ ಸಿಂಹರು ಆಗಿದ್ದಾರೆ. ಪ್ರಭುವು ವಿರಹಿಯಂತೆ ವಿಷಾದಿಸುತ್ತಾ ಅನೇಕ ಪ್ರಕಾರದ ಕಥೆ ಸಂವಾದಗಳನ್ನು ಲಕ್ಷ್ಮಣನಿಗೆ ತಿಳಿಸುತ್ತಾ ಹೋದನು. ಲಕ್ಷ್ಮಣ, ಕೊಂಚ ಈ ಕಾಡಿನ ಶೋಭೆಯನ್ನು ನೋಡು. ಇದನ್ನು ನೋಡಿದಾಗ ಯಾರ ಮನಸ್ಸು ತಾನೇ ಕ್ಷುಬ್ಧವಾಗದು. ಖಗ ಮೃಗ ವೃಂದಗಳೆಲ್ಲವೂ ತಮ್ಮ ತಮ್ಮ ಹೆಂಗಳೆಯರೊಂದಿಗಿವೆ. ಅವುಗಳು ನನ್ನನ್ನು ನಿಂದಿಸುತ್ತಿರುವಂತೆ ನಮ್ಮನ್ನು ಕಂಡು ಭಯದಿಂದ ಜಿಂಕೆಗಳ ಹಿಂಡು ಓಡತೊಡಗಿದಾಗ ಹೆಣ್ಣು ಜಿಂಕೆಗಳು ಹೇಳುತ್ತವೆ, ನಿಮಗೆ ಭಯವಿಲ್ಲ, ನೀವು ಸಾಧಾರಣ ಜಿಂಕೆಗಳಾಗಿ ಹುಟ್ಟಿದ್ದೀರಿ, ಆದ್ದರಿಂದ ನೀವು ಆನಂದವಾಗಿರಿ. ಇವರು ಬಂಗಾರದ ಜಿಂಕೆಯನ್ನು ಹುಡುಕುತ್ತಾ ಬಂದಿರುವರು. ಆನೆಗಳು ಹೆಣ್ಣಾನೆಯನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಿವೆ. ಅವು ಹೆಣ್ಣನ್ನು ಎಂದಿಗೂ ಒಂಟಿಯಾಗಿ ಬಿಟ್ಟು ಹೋಗುವುದು ತರವಲ್ಲ ಎಂದು ನನಗೆ ಉಪದೇಶಿಸುತ್ತಿರುವಂತೆ ಕಾಣುತ್ತದೆ. ಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದ್ದರೂ ಪುನಃ ಪುನಃ ಅವನ್ನು ಅವಲೋಕಿಸುತ್ತಿರಬೇಕು. ಒಳ್ಳೆಯ ರೀತಿಯಿಂದ ಸೇವೆ ಮಾಡಿದರೂ ರಾಜನು ನಮ್ಮ ವಶದಲ್ಲಿರುವನು ಎಂದು ತಿಳಿಯಬಾರದು. ಹೆಣ್ಣನ್ನು ಹೃದಯದಲ್ಲಿ ಅಡಗಿಸಿಟ್ಟುಕೊಂಡಿರಬಹುದು, ಆದರೂ ಯುವತಿ, ಶಾಸ್ತ್ರ ಮತ್ತು ಅರಸ ಇವರು ಯಾರ ವಶದಲ್ಲೂ ಇರುವುದಿಲ್ಲ. ತಮ್ಮ, ಈ ಮನೋಜ್ಞವಾದ ವಸಂತನ ಶೋಭೆಯನ್ನು ನೋಡು. ಪ್ರಿಯೆಯನ್ನು ಅಗಲಿದ ನನ್ನಲ್ಲಿ ಇದು ಭಯವನ್ನು ಉಂಟು ಮಾಡುತ್ತಿದೆ. ನಾನು ವಿರಹ ವ್ಯಾಕುಲನಾಗಿ ಬಲಹೀನ ಮತ್ತು ಒಂಟಿಯಾಗಿರುವುದನ್ನು ಕಂಡು ಮನ್ಮಥನು ವಿಪಿನ ಮಧುಕರ ಪಕ್ಷಿಗಳೊಂದಿಗೆ ಬಂದು ನನ್ನ ಮೇಲೆ ದಾಳಿ ನಡೆಸಿರುವನು. ಆದರೆ ನಾನು ಪೂರ್ತಿ ಒಬ್ಬಂಟಿಗನಲ್ಲ, ತಮ್ಮನೊಡನೆ ಇದ್ದೇನೆ ಎಂಬುದನ್ನು ಅವನು ದೂತನ ಅವನ ದೂತನು ಹೋಗಿ ಹೇಳಿದ. ಅದನ್ನು ಕೇಳಿ ಮದನನು ತನ್ನ ಪಡೆಯೊಂದಿಗೆ ಸರ್ವಸನ್ನದ್ಧನಾಗಿ ಇಲ್ಲೇ ಗುಡಾರ ಹೂಡಿದ್ದಾನೆ.
ವಿಶಾಲ ವೃಕ್ಷಗಳಿಗೆ ಗೋಜಿಕೊಂಡಿರುವ ಬಳ್ಳಿಗಳು ನಾನಾ ರೀತಿಯ ಗುಡಾರಗಳಂತೆ ಶೋಭಿಸುತ್ತಿವೆ. ಬಾಳೆ ಮತ್ತು ತಾಳೆ ಅವುಗಳ ಧ್ವಜ ಪತಾಕೆಗಳಂತೆ ಕಂಗೊಳಿಸುತ್ತಿವೆ. ಅವುಗಳನ್ನು ಕಂಡು ಧೀರರ ಮನಸ್ಸು ಮಾತ್ರ ಮರುಳಾಗದು. ವಿವಿಧ ವೃಕ್ಷಗಳು ನಾನಾ ರೀತಿಯ ಫಲಪುಷ್ಪಗಳಿಂದ ಶೋಭಿಸುತ್ತಿವೆ. ಅವು ತೆರ ತೆರನಾದ ವಸ್ತ್ರಗಳನ್ನು ಧರಿಸಿ ನಿಂತಿರುವ ಬಿಲ್ಲುಗಾರರು ಎಂಬಂತೆ ಇವೆ. ಅಲ್ಲಲ್ಲಿ ದೂರ ದೂರದಲ್ಲಿ ಇದ್ದ ಸುಂದರ ವೃಕ್ಷಗಳು ಯೋಧರು ಬೇರೆ ಬೇರೆಯಾಗಿ ಬೀಡು ಬಿಟ್ಟಿರುವರೋ ಎಂಬಂತಿತ್ತು. ಕೋಗಿಲೆಗಳು ಉಲಿಯುತ್ತಿವೆ, ಅದೇ ಗೀಳಿಡುವ ಮತ್ತ ಗಜಗಳಂತೆ ಇವೆ. ಸಾರಸ ಮತ್ತು ಅಡವಿ ಕಾಗೆಗಳು ಒಂಟೆ ಹಾಗೂ ಹೇಸರ ಕತ್ತೆಗಳಂತಿವೆ. ನವಿಲುಗಳು, ಚಕೋರಗಳು, ಪಾರಿವಾಳಗಳು, ಹಂಸಗಳು ಇವೆಲ್ಲವೂ ಆತನಿಗೆ ಶ್ರೇಷ್ಠವಾದ ವಾಹನಗಳು. ಕುದುರೆಗಳು, ತಿತ್ತಿರಿ ಮತ್ತು ಲಾವಕ್ಕಿಗಳೇ ಆ ಕಾಮದೇವನ ಪದಾತಿಗಳು. ಕಾಮದೇವನ ಈ ಸೇನೆಯು ವರ್ಣನಾತೀತವಾದುದು. ಪರ್ವತ ಶಿಲೆಗಳೇ ರಥಗಳು, ಝರಿಗಳೇ ನಗಾರಿಗಳು, ಜಾ ಚಾತಕ ಪಕ್ಷಿಗಳೇ ಅವನ ಗುಣಗಳನ್ನು ಹೊಗಳುವ ಭಟ್ಟಂಗಿಗಳು, ಭ್ರಮರಗಳ ಗುಂಜಾರವೇ ಭೇರಿ ನಾಗಸ್ವರಗಳು, ಶೀತಲ ಮಂದ ಸುಗಂಧಿತ ಪವನವೇ ಆತನ ದೌತ್ಯಕ್ಕಾಗಿ ಬಂದಿರುವ ದೂತನು. ಹೀಗೆ ಚತುರಂಗ ಬಲವನ್ನು ನೆರಹಿ ಮದನನು ಎಲ್ಲರನ್ನೂ ಮೂದಲಿಸುತ್ತಾ ಯುದ್ಧಕ್ಕೆ ಆಹ್ವಾನಿಸುತ್ತಿರುವನು. ಲಕ್ಷ್ಮಣ, ಕಾಮದೇವನ ಈ ಚತುರಂಗ ಸೈನ್ಯವನ್ನು ಕಂಡರೂ ಕದಲದ ಗಂಡೆದೆಯವರು ಮಾತ್ರ ಜಗತ್ತಿನಲ್ಲಿ ವೀರರೆಂಬ ಗೌರವಕ್ಕೆ ಪಾತ್ರರಾಗುತ್ತಾರೆ. ಈ ಮನ್ಮಥನಿಗೆ ಸ್ತ್ರೀಯೇ ಒಂದು ಪ್ರಬಲ ಶಕ್ತಿಯು. ಅದರಿಂದ ಬದುಕಿ ಉಳಿಯುವವನೇ ನಿಜವಾಗಿ ಶ್ರೇಷ್ಠ ಯೋಧನಾಗಿರುವನು. ತಮ್ಮ ಕಾಮ, ಕ್ರೋಧ, ಲೋಭ ಇವು ಮೂರು ಪ್ರಬಲ ದುಷ್ಟಶಕ್ತಿಗಳು. ಇವು ವಿಜ್ಞಾನ ನಿಧಿಗಳಾದ ಮುನಿಗಳನ್ನು ಕೂಡ ಕ್ಷಣ ಮಾತ್ರದಲ್ಲಿ ಕದಡಿಬಿಡುತ್ತವೆ. ಲೋಭಕ್ಕೆ ಇಚ್ಛೆ ಮತ್ತು ದಂಭದ ಬೆಂಬಲವಿದೆ. ಕಾಮನಿಗೆ ಕೇವಲ ಹೆಣ್ಣಿನ ಬಲ, ಕ್ರೋಧಕ್ಕೆ ಕಟುವಚನಗಳೇ ಬಲ ಎಂದು ಮುನೀಶ್ವರರು ವಿಚಾರ ಮಾಡಿ ಹೇಳಿರುವರು. ಶಿವನು ಹೇಳುತ್ತಾನೆ, ಎಲೈ ಉಮೆ, ಶ್ರೀರಾಮಚಂದ್ರನು ತ್ರಿಗುಣಾತೀತನು. ಈ ಚರಾಚರ ಜಗತ್ತಿಗೆ ಸ್ವಾಮಿಯೂ ಸರ್ವಾಂತರ್ಯಾಮಿಯೂ ಆಗಿರುವನು. ಅವನು ಮೇಲಿನ ಮಾತುಗಳನ್ನಾಡಿ ಕಾಮುಕರ ದೈನ್ಯ ಸ್ಥಿತಿಯನ್ನು ವಿವರಿಸಿರುವನು. ಧೀರ ವಿವೇಕಿ ಜನರ ಮನಸ್ಸಿನಲ್ಲಿರುವ ವೈರಾಗ್ಯವನ್ನು ದೃಢಪಡಿಸಿದ್ದಾನೆ. ಕಾಮ, ಕ್ರೋಧ, ಲೋಭ, ಮದ, ಮಾಯೆ ಇವುಗಳು ಶ್ರೀರಾಮನ ಕೃಪೆಗೆ ಪಾತ್ರರಾದವರ ಬಳಿ ಸುಳಿಯಲಾರವು. ಆ ಲೀಲಾಪುರುಷೋತ್ತಮನಾದ ಶ್ರೀರಾಮನ ಅನುಗ್ರಹ ಪಡೆದ ಮನುಜನು ಮಾಯೆಗೆ ವಶನಾಗಲಾರನು. ಉಮಾ, ನಿನಗೆ ನನ್ನ ಅನುಭವವನ್ನು ಹೇಳುತ್ತಿದ್ದೇನೆ. ಹರಿಭಜನೆಯೊಂದೇ ಏಕೈಕ ಸತ್ಯವು. ಈ ಜಗತ್ತೆಲ್ಲವೂ ಸ್ವಪ್ನದಂತೆ ಮಿಥ್ಯೆಯು.
ಅನಂತರ ಶ್ರೀರಾಮಚಂದ್ರ ಪ್ರಭುವು ಸುಂದರವೂ ಆಳವೂ ಆದ ಪಂಪಾ ಸರೋವರದ ತಡಿಗೆ ಹೋದನು. ಅದರ ಜಲವು ಸಜ್ಜನರ ಹೃದಯದಂತೆ ನಿರ್ಮಲವಾಗಿತ್ತು. ಅದಕ್ಕೆ ಮನೋಹರವಾದ ನಾಲ್ಕು ಘಟ್ಟಗಳಿವೆ. ತೆರ ತೆರನಾದ ಪಶುಗಳು ಅಲ್ಲಲ್ಲಿ ನೀರು ಕುಡಿಯುತ್ತಿದ್ದವು. ಅವುಗಳು ಉದಾರ ಪುರುಷನ ಮನೆಯ ಮುಂದೆ ನೆರೆದ ಯಾಚಕರ ಗುಂಪಿನಂತಿದ್ದವು. ಮಾಯೆ ಆವರಿಸಿದ ಜೀವಿಗಳಿಗೆ ನಿರ್ಗುಣ ಪರಬ್ರಹ್ಮನು ಕಾಣದಿರುವಂತೆ ತಾವರೆಯ ಎಲೆಗಳು ತುಂಬಿರುವುದರಿಂದ ಆ ಸರೋವರದ ನೀರು ಬೇಗನೆ ಕಣ್ಣಿಗೆ ಬೀಳುವುದಿಲ್ಲ. ಧರ್ಮಾತ್ಮರಾದವನ ಎಲ್ಲ ದಿನಗಳು ಸುಖವಾಗಿ ಕಳೆಯುವಂತೆ ಆ ಸರೋವರದ ಆಳವಾದ ನೀರಿನಲ್ಲಿ ಎಲ್ಲ ರೀತಿಯ ಮೀನುಗಳು ಯಾವಾಗಲೂ ಹಾಯಾಗಿ ಇರುತ್ತವೆ. ಅದರಲ್ಲಿ ಬಣ್ಣ ಬಣ್ಣದ ಕಮಲಗಳು ಅರಳಿದ್ದವು. ಅದರ ತುಂಬ ದುಂ ದುಂಬಿಗಳು ಮಧುರ ಗುಂಜಾರವವನ್ನು ಮಾಡುತ್ತಿದ್ದವು. ಜಲಕುಕ್ಕುಟ ಹಾಗೂ ರಾಜಹಂಸಗಳು ಪ್ರಭುವನ್ನು ಕಂಡು ಪ್ರಶಂಸೆ ಮಾಡುತ್ತಿವೆಯೋ ಎನ್ನುವಂತೆ ಕೂಗುತ್ತಿದ್ದವು. ಅಲ್ಲಿ ಅಸಂಖ್ಯಾತವಾದ ಚಕ್ರವಾಕಗಳು, ಬಕಪಕ್ಷಿಗಳು ಮೊದಲಾದ ಇತರ ಪಕ್ಷಿಗಳನ್ನು ನೋಡಿಯೇ ತಿಳಿಯಬೇಕು, ವರ್ಣಿಸಲು ಸಾಧ್ಯವಾಗದು. ಆ ಪಕ್ಷಿಗಳ ಮಧುರ ಕಲರವವು ದಾರಿಹೋಕರನ್ನು ಆಹ್ವಾನಿಸುವಂತೆ ಕಾಣುತ್ತಿತ್ತು. ಆ ಪಂಪಾ ಸರೋವರದ ಸಮೀಪದಲ್ಲಿ ಮುನೀಶ್ವರರು ಆಶ್ರಮ ಕಟ್ಟಿಕೊಂಡು ವಾಸಿಸುತ್ತಿದ್ದರು. ಆ ಸರೋವರದ ಸುತ್ತಲೂ ಕಾಡಿನ ಮರಗಳಿದ್ದವು. ಸಂಪಿಗೆ, ಬಕುಳ, ಕದಂಬ, ತಮಾಲ, ಪಾದರಿ, ಹಲಸು, ಮುತ್ತುಗ, ಮಾವು ಮೊದಲಾದ ವಿವಿಧ ವೃಕ್ಷಗಳು ನವಪಲ್ಲವಗಳಿಂದ ಸುಗಂಧಪೂರ್ಣ ಕುಸುಮಗಳಿಂದ ಕಂಗೊಳಿಸುತ್ತಿದ್ದವು. ಅವುಗಳ ಮೇಲೆ ಭ್ರಮರಗಳು ಝೇಂಕರಿಸುತ್ತಿದ್ದವು. ಸಹಜವಾಗಿ ಶೀತಲವೂ ಸುಗಂಧಮಯವೂ ಮನೋಹಾರಿಯೂ ಆದ ಮಂದ ಮಾರುತ ಯಾವಾಗಲೂ ಬೀಸುತ್ತಿತ್ತು. ಕೋಗಿಲೆಗಳು ಕುಹೂ ಕುಹೂ ಎಂದು ಒಲಿಯುತ್ತಿದ್ದವು. ಅವುಗಳ ಮಧುರಾಲಾಪಗಳಿಂದ ಮುನೀಶ್ವರರ ಧ್ಯಾನವೂ ಕೂಡ ಭಂಗವಾಗುತ್ತಿತ್ತು. ಪರೋಪಕಾರಿ ಪುರುಷರು ದೊಡ್ಡ ಸಂಪತ್ತು ಪಡೆದಿದ್ದರೂ ವಿನಯದಿಂದ ಬಾಗುವಂತೆ ಅಲ್ಲಿಯ ವೃಕ್ಷಗಳು ಫಲಭಾರದಿಂದ ನೆಲಕ್ಕೆ ಬಾಗಿದ್ದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.